ವಯಸ್ಸಾದ ತಂದೆಯ ಕಠೋರ ತೀರ್ಮಾನ. ಅಪ್ಪಾಜಿ, ನಿಮ್ಮ ಬಳಿ ಹತ್ತು ಸಾವಿರ ರೂಪಾಯಿಗಳಿವೆಯೇ? ಚಿಕ್ಕ ಮಗ ಅಮಿತ್ನು ಅಪ್ಪಾಜಿಯಲ್ಲಿ ಕೇಳಿದನು. ಅಪ್ಪಾಜಿ ಕೇಳಿದರು, ಮಗ ಏಕೆ ಬೇಕು? ಅಮಿತ್ ಹೇಳಿದನು, ಅಪ್ಪಾಜಿ ನಾನು ಮೊಬೈಲ್ ತೆಗೆದುಕೊಳ್ಳಬೇಕು. ಉಳಿದ ಹಣ ನನ್ನ ಬಳಿ ಇದೆ. ಸ್ವಲ್ಪ ಹಣ ನೀವು ಕೊಡಿ. ಮಗ, ಈಗ ಕೆಲವು ದಿನಗಳ ಹಿಂದಷ್ಟೇ ಮೊಬೈಲ್ ತೆಗೆದುಕೊಂಡಿದ್ದೀಯಲ್ಲವೇ? ಮತ್ತೆ ಇಷ್ಟು ಬೇಗ ಇನ್ನೊಂದು ಮೊಬೈಲ್ ಏಕೆ ತೆಗೆದುಕೊಳ್ಳುತ್ತಿದ್ದೀಯಾ? ಆಗ ಅಮಿತ್ ಹೇಳಿದನು, ಅಪ್ಪಾಜಿ ಆ ಮೊಬೈಲ್ ಅಷ್ಟೊಂದು ಚೆನ್ನಾಗಿಲ್ಲ, ನನಗೆ ಇನ್ನೊಂದು ಬೇಕು. ಅಪ್ಪಾಜಿ ಅಮಿತ್ನ ಕಡೆಗೆ ಆಳವಾಗಿ ನೋಡುತ್ತಾ ಏನು ಹೇಳದೆ ಹತ್ತು ಸಾವಿರ ರೂಪಾಯಿ ತೆಗೆದುಕೊಟ್ಟರು. ಆಗ ದೊಡ್ಡ ಮಗ ಸಂಜಯ್ ಅಲ್ಲೇ ನಿಂತಿದ್ದ ಮತ್ತು ಹೇಳಿದನು, ಅಪ್ಪಾಜಿ ನನಗೂ ಹದಿನೈದು ಸಾವಿರ ರೂಪಾಯಿ ಬೇಕು. ಅಪ್ಪಾಜಿ ಕೇಳಿದರು, ನಿನಗೇಕೆ ಬೇಕು? ಆಗ ಸಂಜಯ್ ಹೇಳಿದನು, ಅಪ್ಪಾಜಿ ನನ್ನ ಗಾಡಿಯ ಕೆಲಸ ಮಾಡಿಸಬೇಕು. ಉಳಿದ ಹಣ ನನ್ನ ಬಳಿ ಇದೆ. ನೀವು ಕೇವಲ ಹದಿನೈದು ಸಾವಿರ ರೂಪಾಯಿ ನೀಡಿ. ಅಪ್ಪಾಜಿ ಸಂಜಯ್ನ ಕಡೆಗೂ ಆಳವಾಗಿ ನೋಡಿದರು ಮತ್ತು ಸಂಜಯ್ನಿಗೂ ಹದಿನೈದು ಸಾವಿರ ರೂಪಾಯಿ ನೀಡಿದರು. ಇಬ್ಬರು ಮಕ್ಕಳು ಹಣವನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋದರು. ಈ ಸಂದರ್ಭದಲ್ಲಿ ಮದನ್ ಲಾಲ್ ಅವರ ಬಳಿ ಅವರ ಪತ್ನಿ ಮಾಧವಿ ಕೂಡ ಕುಳಿತುಕೊಂಡಿದ್ದರು. ಇದನ್ನೆಲ್ಲ ನೋಡುತ್ತಾ ಅವರು ತನ್ನ ಪತಿಯಲ್ಲಿ ಹೇಳಿದರು, ನೀವು ಮಕ್ಕಳಿಗೆ ಇಷ್ಟೊಂದು ಹಣವನ್ನು ಏಕೆ ನೀಡುತ್ತಿದ್ದೀರಿ? ಅವರು ಸ್ವತಃ ಸಂಪಾದನೆ ಮಾಡುತ್ತಿದ್ದಾರೆ. ಸ್ವತಃ ದುಡಿಮೆಯಿಂದ ಅವರು ತಮ್ಮ ಸ್ವಂತ ಖರ್ಚನ್ನು ನೋಡಿಕೊಳ್ಳುತ್ತಾರೆ. ಶ್ರೀಮತಿಯವರೇ, ನಾನು ಯಾರಿಗಾಗಿ ದುಡಿಯುತ್ತಿದ್ದೇನೆ? ಎಲ್ಲವೂ ನನ್ನ ಮಕ್ಕಳಿಗಾಗಿ ತಾನೇ. ಒಂದು ವೇಳೆ ಮಕ್ಕಳು ಹಣ ತೆಗೆದುಕೊಂಡರೂ ಕೂಡ ಏನಾಯಿತು? ಈ ಹಣವೆಲ್ಲವೂ ಕೂಡ ಅವರ ಹಣವೇ ಅಲ್ಲವೇ? ಆಗ ಮಾಧವಿಯವರು ಹೇಳಿದರು, ನೋಡಿ, ಕಾಲ ಹೀಗೆ ಇರುವುದಿಲ್ಲ. ಸ್ವಲ್ಪ ಹಣವನ್ನು ನಮಗಾಗಿಯೂ ಕೂಡ ಉಳಿಸಿಕೊಳ್ಳಬೇಕು. ಆಗ ಮದನ್ ಲಾಲ್ ಹೇಳಿದರು, ಶ್ರೀಮತಿ, ನೀನು ಅಗತ್ಯಕ್ಕಿಂತ ಹೆಚ್ಚು ಯೋಚಿಸುತ್ತಿದ್ದೀಯಾ. ಆ ರೀತಿ ಏನೂ ಆಗುವುದಿಲ್ಲ. ಭಗವಂತ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡುತ್ತಾನೆ. ಆಗ ಮಾಧವಿ ದೇವಿ ಹೇಳಿದಳು, ಯಾವುದನ್ನು ನೀವು ಒಪ್ಪಿಕೊಳ್ಳುವುದಿಲ್ಲ. ನಿಮಗೆ ಹೇಳುವುದೆಲ್ಲ ನೀರಿನಲ್ಲಿ ಹೋಮ ಮಾಡಿದಂತೆ. ನೀವು ಚಹಾ ಕುಡಿಯುತ್ತೀರಾ? ಹೌದು, ಕುಡಿಯುತ್ತೇನೆ. ಒಂದು ವೇಳೆ ನಿನಗಾಗಿ ಚಹಾ ಮಾಡುತ್ತೀಯೆಂದರೆ ನನಗಾಗಿ ಒಂದು ಕಪ್ ಮಾಡು. ಸರಿ ಎಂದು ಹೇಳಿ ಮಾಧವಿಯವರು ಚಹಾ ಮಾಡಲು ಹೋದರು. ಸಂಜಯ್ ಮತ್ತು ಅಮಿತ್ ಇಬ್ಬರು ಹಣ ತೆಗೆದುಕೊಂಡು ತಮ್ಮ ಕೋಣೆಗೆ ಹೊರಟು ಹೋದರು. ಅವರ ಪತ್ನಿಯರು ಕೈಯಲ್ಲಿ ಹಣ ನೋಡಿ ಇದು ಎಲ್ಲಿಂದ ಬಂತು ಎಂದು ಕೇಳಿದರು. ಆಗ ಇಬ್ಬರು ಹೇಳಿದರು, ಅಪ್ಪಾಜಿಯವರಿಂದ ತೆಗೆದುಕೊಂಡು ಬಂದೆವು. ಆಗ ಇಬ್ಬರು ಪತ್ನಿಯರು ತುಂಬಾ ಖುಷಿಯಾದರು. ಅವರಿಂದ ಹಣವನ್ನು ತೆಗೆದುಕೊಂಡರು ಮತ್ತು ಹೇಳಿದರು, ಇದು ನಮ್ಮ ಶಾಪಿಂಗ್ಗೆ ಉಪಯೋಗವಾಗುತ್ತದೆ. ಮದನ್ ಲಾಲ್ ಅವರಿಗೆ ಮೂರು ಮಕ್ಕಳಿದ್ದರು. ಇಬ್ಬರು ಗಂಡು ಮಕ್ಕಳು ಮತ್ತು ಒಬ್ಬಳು ಮಗಳಿದ್ದಳು. ದೊಡ್ಡ ಮಗ ಸಂಜಯ್, ಚಿಕ್ಕ ಮಗ ಅಮಿತ್ ಆಗಿದ್ದನು. ಮಗಳ ಹೆಸರು ಸಂಧ್ಯಾ. ಮದನ್ ಲಾಲ್ ಅವರು ಮೂರು ಮಕ್ಕಳ ಮದುವೆಯನ್ನು ಮಾಡಿಸಿದ್ದರು. ಮಗಳ ಮದುವೆಯನ್ನು ಒಂದು ಸುಸಂಸ್ಕೃತ ಶ್ರೀಮಂತ ಮನೆಯಲ್ಲಿ ಮಾಡಿಸಿದ್ದರು. ಮೂರು ಮಕ್ಕಳ ಲಾಲನೆ ಪಾಲನೆ, ಅವರ ವಿದ್ಯಾಭ್ಯಾಸದ ಖರ್ಚು ವೆಚ್ಚ, ಮದುವೆ ಎಲ್ಲದಕ್ಕೂ ಮದನ್ ಲಾಲ್ ಅವರೇ ಸ್ವತಃ ಖರ್ಚು ಮಾಡಿದ್ದರು. ಮಕ್ಕಳ ಮದುವೆಯಲ್ಲಿ ಕೂಡ ಮದನ್ ಲಾಲ್ ಅವರೇ ಖರ್ಚು ಮಾಡಿದ್ದರು. ಮದುವೆಗಾಗಿ ಕೂಡ ಎರಡು ಮಕ್ಕಳ ಬಳಿ ಯಾವುದೇ ಹಣವನ್ನು ತೆಗೆದುಕೊಂಡಿರಲಿಲ್ಲ. ಸಂಜಯ್ ಮತ್ತು ಅಮಿತ್ ಇಬ್ಬರು ಜಾಬ್ ಮಾಡುತ್ತಿದ್ದರು. ಮದನ್ ಲಾಲ್ ಅವರ ಸ್ವಂತ ಬಿಸ್ನೆಸ್ ಇತ್ತು.
ಮದನ್ ಲಾಲ್ ಅವರು ಇಬ್ಬರು ಮಕ್ಕಳನ್ನು ತಮ್ಮ ಬಿಸಿನೆಸ್ ನಲ್ಲೇ ತೊಡಗಿಸಿಕೊಳ್ಳಬೇಕೆಂದುಕೊಂಡಿದ್ದರು. ಆದರೆ ಸಂಜಯ್ ಮತ್ತು ಅಮಿತ್ ನಿಗೆ ಇವರ ಬಿಸಿನೆಸ್ ನಲ್ಲಿ ಯಾವುದೇ ಆಸಕ್ತಿ ಇರಲಿಲ್ಲ. ಅವರಿಬ್ಬರು ಜಾಬ್ ಮಾಡಲು ಬಯಸಿದ್ದರು. ಮದನ್ ಲಾಲ್ ಅವರು ಕೂಡ ಮಕ್ಕಳ ಮೇಲೆ ಯಾವುದೇ ಒತ್ತಡ ತರಲಿಲ್ಲ. ಅವರಿಗೆ ತಮ್ಮ ತಮ್ಮ ಕೆರಿಯರ್ ಆಯ್ಕೆ ಮಾಡಿಕೊಳ್ಳಲು ಬಿಟ್ಟಿದ್ದರು. ಇಬ್ಬರು ಮಕ್ಕಳು ಏನು ಸಂಪಾದಿಸುತ್ತಿದ್ದರೋ ಅದರಲ್ಲಿ ಒಂದು ರೂಪಾಯಿಯನ್ನು ಕೂಡ ಮದನ್ ಲಾಲ್ ಅವರು ತೆಗೆದುಕೊಳ್ಳುತ್ತಿರಲಿಲ್ಲ. ಮಕ್ಕಳು ತಾವು ಸಂಪಾದಿಸುತ್ತಿರುವ ಹಣವನ್ನು ತಮ್ಮ ಬಳಿ ಇಟ್ಟುಕೊಳ್ಳುತ್ತಿದ್ದರು. ಮನೆಯ ಊಟದ ಖರ್ಚು ವೆಚ್ಚ, ಸಂಬಂಧಿಕರು, ಅತಿಥಿಗಳು ಮನೆಗೆ ಬಂದು ಹೋಗುವ ಖರ್ಚು ವೆಚ್ಚ, ಗ್ಯಾಸ್ ಬಿಲ್, ಕರೆಂಟ್ ಬಿಲ್ ಮತ್ತು ಮನೆಯ ಉಳಿದ ಎಲ್ಲ ಖರ್ಚು ವೆಚ್ಚಗಳನ್ನು ಮದನ್ ಲಾಲ್ ಅವರೇ ಮಾಡುತ್ತಿದ್ದರು. ಇಬ್ಬರು ಮಕ್ಕಳು ಹೇಗಾದರೂ ಮಾಡಿ ತಿಂಗಳಲ್ಲಿ ಮದನ್ ಲಾಲ್ ಅವರಿಂದ ಅಷ್ಟಿಷ್ಟು ಹಣವನ್ನು ವಸೂಲಿ ಮಾಡುತ್ತಿದ್ದರು. ಇಬ್ಬರು ಮಕ್ಕಳಿಗೆ ಎರಡೆರಡು ಮಕ್ಕಳಿದ್ದರು. ಇಬ್ಬರು ಸೊಸೆಯಂದಿರು ಕೂಡ ಟಿಪ್ ಟಾಪ್ ಆಗಿದ್ದರು. ಅತ್ತೆ ಮಾವಂದಿರ ಸೇವೆ ಮಾಡುತ್ತಿದ್ದರು. ಎಂದಿಗೂ ಅವರ ಮುಂದೆ ಮಾತನಾಡುತ್ತಿರಲಿಲ್ಲ. ಮದನ್ ಲಾಲ್ ಅವರು ತಮ್ಮ ಪತ್ನಿ ಮಾಧವಿಯವರನ್ನು ತುಂಬಾ ಪ್ರೀತಿ ಮಾಡುತ್ತಿದ್ದರು. ಮಾಧವಿಯವರು ಅವರ ಜೀವನದಲ್ಲಿ ಬರುವುದಕ್ಕಿಂತ ಮೊದಲು ಅವರ ಬಳಿ ಏನೂ ಇರಲಿಲ್ಲ. ಚಿಕ್ಕ ಒಂದು ಅಂಗಡಿ ಇತ್ತು. ಹಣಕಾಸು ಕೂಡ ಅಷ್ಟೇನೂ ಇರಲಿಲ್ಲ. ಮಾಧವಿಯವರು ಅವರ ಜೀವನದಲ್ಲಿ ಬಂದ ಮೇಲೆ ಎಲ್ಲವೂ ಬದಲಾಗತೊಡಗಿತ್ತು. ಬಿಸಿನೆಸ್ ಕೂಡ ಚೆನ್ನಾಗಿ ಅರಳಿತು. ಈಗ ಅಂಗಡಿಯನ್ನು ಕೂಡ ಅವರು ದೊಡ್ಡದಾಗಿ ಬದಲಾವಣೆ ಮಾಡಿದರು. ಅವರ ಎಲ್ಲ ಖರ್ಚು ವೆಚ್ಚಗಳು ಅಂಗಡಿಯಿಂದ ಪೂರ್ಣಗೊಳ್ಳುತ್ತಿದ್ದವು. ಆದ್ದರಿಂದ ಅವರು ತಮ್ಮ ಮಕ್ಕಳಿಂದ ಏನನ್ನು ತೆಗೆದುಕೊಳ್ಳುತ್ತಿರಲಿಲ್ಲ. ಒಂದು ದಿನ ಸಂಜೆ ಮದನ್ ಲಾಲ್ ಅವರು ಅಂಗಡಿಯಿಂದ ಮನೆಗೆ ಬಂದಾಗ ಮಾಧವಿಯವರು ಚಿಂತೆಗೀಡಾಗಿ ಕುಳಿತುಕೊಂಡಿದ್ದರು. ಮದನ್ ಲಾಲ್ ಅವರ ಬಳಿ ಬಂದು ಕೇಳಿದರು, ಏನಾಯಿತು ಮಾಧವಿ, ಏಕೆ ಚಿಂತಿತಳಾಗಿ ಕುಳಿತುಕೊಂಡಿದ್ದೀಯಾ? ಆಗ ಮಾಧವಿ ಹೇಳಿದರು, ಏನಾಯಿತೋ ಗೊತ್ತಿಲ್ಲ, ಎದೆಯಲ್ಲಿ ಗಾಬರಿಯಾದಂತೆ ಆಗುತ್ತಿದೆ. ನಿನ್ನೆಯಿಂದ ಭುಜಗಳು ತುಂಬಾ ನೋಯುತ್ತಿವೆ. ಎಣ್ಣೆಯಿಂದ ಮಾಲಿಶ್ ಮಾಡಿದರೆ ಸರಿಯಾಗಬಹುದೆಂದು ನಾನು ಅಂದುಕೊಂಡೆ. ಆದರೆ ಮಾಲಿಶ್ ಮಾಡಿದರೂ ಕೂಡ ಸರಿಯಾಗಲಿಲ್ಲ. ಆಗ ಮದನ್ ಲಾಲ್ ಅವರು ಹೇಳಿದರು, ಅದಕ್ಕೇಕೆ ಚಿಂತೆ ಮಾಡುತ್ತಿದ್ದೀಯಾ? ನೀನೇಕೆ ಗಾಬರಿಯಾಗುತ್ತಿದ್ದೀಯಾ? ನಾಳೆ ನನಗೆ ರಜೆ ಇದೆ. ನಾಳೆ ಬೆಳಿಗ್ಗೆನೇ ನಾನು ನಿನ್ನನ್ನು ಡಾಕ್ಟರ್ ಬಳಿ ಕರೆದುಕೊಂಡು ಹೋಗುತ್ತೇನೆ. ಆಗ ಮಾಧವಿಯವರು ಸುದೀರ್ಘವಾಗಿ ಮದನ್ ಲಾಲ್ ಅವರ ಮುಖವನ್ನು ನೋಡತೊಡಗಿದರು. ಆಗ ಮದನ್ ಲಾಲ್ ಅವರು ಹೇಳಿದರು, ಈ ರೀತಿ ಏಕೆ ನೋಡುತ್ತಿದ್ದೀಯಾ ಮಾಧವಿ ಎಂದಾಗ ಮಾಧವಿ ಹೇಳಿದರು, ಏನೂ ಇಲ್ಲ, ಹಾಗೆ ನೋಡುತ್ತಿದ್ದೇನೆ. ಮಾರನೇ ದಿನ ಬೆಳಿಗ್ಗೆ ಮದನ್ ಲಾಲ್ ಅವರು ಮಾಧವಿ ಅವರನ್ನು ಸ್ಕೂಟರ್ನಲ್ಲಿ ಕುಳ್ಳಿರಿಸಿಕೊಂಡು ಹಾಸ್ಪಿಟ್ಲಿಗೆ ಕರೆದುಕೊಂಡು ಹೋದರು. ಮದನ್ ಲಾಲ್ ಹೀಗೆ ಹೋಗುತ್ತಿದ್ದಾಗ ಎದುರುಗಡೆಯಿಂದ ಒಂದು ಬೈಕ್ ವೇಗವಾಗಿ ಬಂದಿತ್ತು. ಬೈಕ್ನವನು ಎಷ್ಟೊಂದು ಫಾಸ್ಟ್ ಆಗಿ ಬಂದಿದ್ದನೆಂದರೆ ಅವನು ಡಿಕ್ಕಿ ಹೊಡೆದ ಹೊಡೆತಕ್ಕೆ ಮದನ್ ಲಾಲ್ ಅವರು ತಮ್ಮ ಬ್ಯಾಲೆನ್ಸ್ ಕಳೆದುಕೊಂಡರು. ಮದನ್ ಲಾಲ್ ಅವರಂತೂ ಹಾಗೋ ಹೀಗೋ ಸಂಭಾಳಿಸಿಕೊಂಡರು. ಆದರೆ ಹಿಂದೆ ಕುಳಿತ ಮಾಧವಿಯವರು ಕೆಳಕ್ಕೆ ಬಿದ್ದರು ಮತ್ತು ಅವರ ತಲೆಗೆ ಗಾಯವಾಯಿತು. ಮದನ್ ಲಾಲ್ ಅವರು ಬೇಗ ಸಾವರಿಸಿಕೊಂಡು ಸ್ಕೂಟರನ್ನು ಎತ್ತಿ ನಿಲ್ಲಿಸಿದರು ಮತ್ತು ಮಾಧವಿ ಕಡೆಗೆ ನೋಡಿದರು. ಮಾಧವಿಯವರು ಮದನ್ ಲಾಲ್ ಅವರ ಕಡೆಗೆ ನೋಡಿದರು. ಅವರು ಆ ಕ್ಷಣ ತಮ್ಮ ಕಣ್ಣನ್ನು ಮುಚ್ಚಿದರು. ಮದನ್ ಲಾಲ್ ಅವರು ಗಾಬರಿಯಾದರು. ಮಾಧವಿಯವರನ್ನು ಕೂಗಿ ಕರೆಯತೊಡಗಿದರು. ಆದರೆ ಮಾಧವಿಯವರು ಅವರ ಮಾತಿಗೆ ಯಾವುದೇ ಉತ್ತರವನ್ನು ನೀಡಲಿಲ್ಲ. ಆಗ ಮದನ್ ಲಾಲ್ ಅವರಿಗೆ ಗಾಬರಿಯಾಯಿತು. ಮದನ್ ಲಾಲ್ ಅವರಿಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಆಗ ಆ ರಸ್ತೆಯಲ್ಲಿ ಒಂದು ಗಾಡಿ ಹೋಗುತ್ತಿತ್ತು. ಮದನ್ ಲಾಲ್ ಅವರು ಆ ಗಾಡಿಯನ್ನು ತಡೆದು ಅವರಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡು ಅವರು ಕೂಡ ಒಪ್ಪಿಕೊಂಡರು. ಮದನ್ ಲಾಲ್ ಅವರು ತಮ್ಮ ಸ್ಕೂಟರನ್ನು ಬದಿಯಲ್ಲಿ ನಿಲ್ಲಿಸಿದರು ಮತ್ತು ಎರಡು ಮೂರು ಜನರ ಸಹಾಯದಿಂದ ಮಾಧವಿ ಅವರನ್ನು ಆ ಗಾಡಿಯಲ್ಲಿ ಕೂಡ್ರಿಸಿಕೊಂಡು ಆಸ್ಪತ್ರೆಗೆ ಕರೆದುಕೊಂಡು ಬಂದರು. ಗಾಡಿಯಲ್ಲಿ ಕುಳಿತ ತಕ್ಷಣ ಮದನ್ ಲಾಲ್ ಅವರು ತಮ್ಮ ಮೂರು ಮಕ್ಕಳಿಗೂ ಫೋನ್ ಮಾಡಿ ವಿಷಯವನ್ನು ತಿಳಿಸಿದರು.
ಮತ್ತು ಮಾಧವಿಯವರನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಬಂದರು. ಅವರನ್ನು ಸ್ಟ್ರೆಚರ್ ಮೇಲೆ ಮಲಗಿಸಲಾಯಿತು. ಆನಂತರ ಅವರನ್ನು ಆಪರೇಷನ್ ಥಿಯೇಟರ್ಗೆ ಕರೆದುಕೊಂಡು ಹೋಗಲಾಯಿತು. ಮದನ್ ಲಾಲ್ ಅವರು ಏನು ಮಾಡಬೇಕೆಂದು ತೋಚದೆ ಹಾಗೆ ನಿಂತುಕೊಂಡರು. ಒಂದೇ ಸಮನೆ ಆಪರೇಷನ್ ಥಿಯೇಟರ್ ಕಡೆಗೆ ನೋಡುತ್ತಿದ್ದರು. ಅಷ್ಟರಲ್ಲಿ ಅವರ ಮಗಳು ಹಾಗೂ ಅಳಿಯ ಅಲ್ಲಿಗೆ ಬಂದು ತಲುಪಿದರು. ಅವರು ಮದನ್ ಲಾಲ್ ಅವರಿಗೆ ಸಮಾಧಾನ ಮಾಡಿದರು. ನಂತರ ಅಲ್ಲಿಗೆ ಅವರ ಇಬ್ಬರು ಮಕ್ಕಳು ಹಾಗೂ ಸೊಸೆಯಂದಿರು ಬಂದರು. ಮದನ್ ಲಾಲ್ ಅವರು ಆಪರೇಷನ್ ಥಿಯೇಟರ್ ಹೊರಗಡೆ ಅತ್ತಿಂದಿತ್ತ ಚಿಂತೆಯಿಂದ ಸುತ್ತಾಡುತ್ತಿದ್ದರು. ಅಷ್ಟರಲ್ಲಿ ಡಾಕ್ಟರ್ ಹೊರಗಡೆ ಬಂದರು. ಮದನ್ ಲಾಲ್ ಅವರು ತಕ್ಷಣ ಡಾಕ್ಟರ್ ಬಳಿ ಹೋಗಿ, ಡಾಕ್ಟರ್, ನನ್ನ ಹೆಂಡತಿ ಹೇಗಿದ್ದಾಳೆ? ಆರೋಗ್ಯವಾಗಿದ್ದಾಳೆ ತಾನೇ ಎಂದು ಬಡಬಡಿಸತೊಡಗಿದರು. ಆಗ ಡಾಕ್ಟರ್ ಹೇಳಿದರು, ನಾವು ನಮ್ಮ ಶಕ್ತಿ ಮೀರಿ ಪ್ರಯತ್ನಿಸಿದ್ದೇವೆ. ಆಪರೇಷನ್ ಸಕ್ಸಸ್ ಆಗಿದೆ. ಆದರೆ ತಲೆಗೆ ಪೆಟ್ಟು ಬಿದ್ದಿರುವುದರಿಂದ ಈಗಲೇ ಏನು ಹೇಳಲಾಗುವುದಿಲ್ಲ. ಉಳಿದ ವಿಷಯ ಅವರಿಗೆ ಪ್ರಜ್ಞೆ ಬಂದ ತಕ್ಷಣ ಗೊತ್ತಾಗುತ್ತದೆ. ಇದನ್ನು ಕೇಳಿ ಮದನ್ ಲಾಲ್ ಅವರ ಹೃದಯ ಬಡಿತವೇ ನಿಂತಂತಾಯಿತು. ಅವರು ಅಸಹಾಯಕರಾಗಿ ಕುಸಿದು ಕುಳಿತರು. ಮಾಧವಿಯವರಿಗೆ ಪ್ರಜ್ಞೆ ಬರುವುದಕ್ಕಾಗಿ ಕಾಯತೊಡಗಿದರು. ಈಗ ಮಾಧವಿಯವರನ್ನು ಆಪರೇಷನ್ ಥಿಯೇಟರ್ನಿಂದ ವಾರ್ಡ್ಗೆ ಶಿಫ್ಟ್ ಮಾಡಲಾಯಿತು. ಮದನ್ ಲಾಲ್ ಅವರು ಮಾಧವಿಯವರನ್ನು ಭೇಟಿ ಮಾಡಲು ಡಾಕ್ಟರಲ್ಲಿ ಕೇಳಿಕೊಂಡರು. ಆದರೆ ಡಾಕ್ಟರ್ ನಿರಾಕರಿಸಿದರು. ಎಲ್ಲಿಯವರೆಗೆ ಅವರಿಗೆ ಪ್ರಜ್ಞೆ ಬರುವುದಿಲ್ಲವೋ ಅಲ್ಲಿಯವರೆಗೆ ಮಾಧವಿಯವರನ್ನು ಭೇಟಿಯಾಗುವುದಾಗಲಿ ಅಥವಾ ಅವರ ಬಳಿ ಸುಳಿಯುವುದಾಗಲಿ ಮಾಡಕೂಡದು. ಮದನ್ ಲಾಲ್ ಅವರು ಹೊರಗಡೆ ಕುಳಿತು ಕಾಯುತ್ತಿದ್ದರು. ಹೀಗೆ ಮದನ್ ಲಾಲ್ ಹಾಗೂ ಉಳಿದವರು ಕಾಯುತ್ತಾ ನಾಲ್ಕು ಗಂಟೆ ಉರುಳಿ ಹೋಯಿತು. ಮದನ್ ಲಾಲ್ ಅವರ ಪ್ರಾಣ ಗಂಟಲಲ್ಲಿ ಸಿಕ್ಕಿಹಾಕಿಕೊಂಡಂತಾಗಿತ್ತು. ಅವರು ಪದೇ ಪದೇ ಎದ್ದು ನಿಲ್ಲುತ್ತಿದ್ದರು, ಕುಳಿತುಕೊಳ್ಳುತ್ತಿದ್ದರು. ಪುನಃ ಪುನಃ ಆ ಕಡೆ ಈ ಕಡೆ ಸುತ್ತಾಡುತ್ತಿದ್ದರು. ಮತ್ತೆ ಕುಳಿತುಕೊಳ್ಳುತ್ತಿದ್ದರು. ಮಕ್ಕಳು ಮತ್ತು ಸೊಸೆಯಂದಿರು ಸುಸ್ತಾಗಿ ಮನೆಯ ಕಡೆ ಮುಖ ಮಾಡಿದರು. ಮಗಳು ಮತ್ತು ಅಳಿಯಂದಿರು ಮದನ್ ಲಾಲ್ ಅವರಿಗೆ ಸಮಾಧಾನ ಪಡಿಸಿದರು ಮತ್ತು ಊಟ ಮಾಡಲು ಹೇಳಿದರು. ಆದರೆ ಮದನ್ ಲಾಲ್ ಅವರು ಊಟ ಮಾಡಲು ಒಪ್ಪಲಿಲ್ಲ. ಅವರು ತಮ್ಮ ಮಗಳು ಹಾಗೂ ಅಳಿಯನನ್ನು ಕೂಡ ಮನೆಗೆ ಕಳುಹಿಸಿಕೊಟ್ಟರು. ಮದನ್ ಲಾಲ್ ಅವರು ಗರಬಡಿದವರಂತೆ ಕುಳಿತುಕೊಂಡರು. ಗೋಡೆಗೆ ತಲೆಕೊಟ್ಟು ಹಾಗೆ ಒರಗಿಕೊಂಡು ಕಣ್ಣು ಮುಚ್ಚಿದರು ಮತ್ತು ಕಣ್ಣ ಮುಂದೆ ತಮ್ಮ ಪತ್ನಿ ಮಾಧವಿ ಪ್ರತ್ಯಕ್ಷಳಾದಳು. ಅವರು ಈಗ ತಮ್ಮ ಭೂತಕಾಲಕ್ಕೆ ಹೊರಟು ಹೋದರು. ಅಲ್ಲಿ ದೊಡ್ಡ ಮಗ ಸಂಜಯ್ನ ಮದುವೆಯಲ್ಲಿ ಮಾಧವಿಯವರು ಡೋಲು ಬಾರಿಸುತ್ತಿದ್ದರು. ಮದನ್ ಲಾಲ್ ಅವರನ್ನು ನೋಡುತ್ತಾ ನೋಡುತ್ತಾ ಹಾಡು ಹಾಡುತ್ತಿದ್ದರು. ಎಲ್ಲ ಮಕ್ಕಳ ದೃಷ್ಟಿ ಈಗ ತಮ್ಮ ಅಪ್ಪ ಅಮ್ಮನ ಮೇಲೆಯೇ ನೆಟ್ಟಿತ್ತು. ಅವರೆಲ್ಲರೂ ಮದನ್ ಲಾಲ್ ಹಾಗೂ ಮಾಧವಿಯವರ ಕಣ್ಣಿನ ಸಂಕೇತಗಳನ್ನು ವೀಕ್ಷಿಸುತ್ತಿದ್ದರು ಮತ್ತು ಅವರಿಬ್ಬರನ್ನು ನೋಡುತ್ತಾ ನಗುತ್ತಿದ್ದರು. ಆಗ ಮದನ್ ಲಾಲ್ ಅವರು ಹೇಳಿದರು, ಪ್ರೇಮ ಕಥೆಗಳು ನಿಮ್ಮಂಥ ಯುವಕರಲ್ಲಿ ಮಾತ್ರ ನಡೆಯಬೇಕೇ? ನಮ್ಮಂಥ ಮುದುಕರಲ್ಲಿ ಪ್ರೇಮ ಪ್ರಸಂಗಗಳು ನಡೆಯಲು ಸಾಧ್ಯವಿಲ್ಲವೇ ಎಂದಾಗ ಅಮಿತ್, ಸಂಜಯ್ ಹಾಗೂ ಸಂಧ್ಯಾ ಮೂವರು ತಮ್ಮ ಅಮ್ಮನನ್ನು ಎತ್ತಿಕೊಂಡು ಮದನ್ ಲಾಲ್ ಅವರ ಬಳಿಗೆ ತಂದು ನಿಲ್ಲಿಸಿದರು ಮತ್ತು ಮೂರು ಮಕ್ಕಳು ಅವರಿಗೆ ಡ್ಯಾನ್ಸ್ ಮಾಡುವಂತೆ ಹೇಳಿಕೊಟ್ಟರು ಮತ್ತು ಒತ್ತಾಯಿಸತೊಡಗಿದರು. ಈಗ ಮನೆಯಲ್ಲಿ ಮದುವೆಯ ಸಂಭ್ರಮವಿತ್ತು. ಮಕ್ಕಳ ಹಠದ ಮುಂದೆ ದೊಡ್ಡವರು ತಲೆಬಾಗಲೇಬೇಕಾಯಿತು. ಮದನ್ ಲಾಲ್ ಅವರು ಆವೇಶಭರಿತರಾಗಿ ನಾನಿನ್ನ ಮರೆಯಲಾರೆ ಎನ್ನುವ ಡಾಕ್ಟರ್ ರಾಜ್ ಅವರ ಹಾಡಿಗೆ ಹೆಜ್ಜೆ ಹಾಕಿದರು. ಮಾಧವಿಯವರು ನಾಚಿಕೆಯಿಂದ ತಮ್ಮ ಕೋಣೆಯೊಳಗೆ ಹೊರಟು ಹೋದರು. ಸರ್, ನಿಮ್ಮ ಪತ್ನಿಗೆ ಪ್ರಜ್ಞೆ ಬಂದಿದೆ ಎಂದು ಯಾರೋ ಬಂದು ಹೇಳಿದಾಗ ಅವರು ವಾಸ್ತವಕ್ಕೆ ಬಂದರು. ತುಂಬಾ ಉತ್ಸಾಹದಿಂದ ಎದ್ದು ನಿಂತರು. ಮಾಧವಿಯವರಿಗೆ ಪ್ರಜ್ಞೆಯಂತೂ ಬಂದಿತ್ತು. ಆದರೆ ಒಬ್ಬ ಮೃತ ವ್ಯಕ್ತಿಯ ರೂಪದಲ್ಲಿ ಅವರಿಗೆ ಪ್ರಜ್ಞೆ ಬಂದಿತ್ತು. ಅಂದರೆ ಅವರು ಕೋಮಾಕ್ಕೆ ಹೊರಟು ಹೋಗಿದ್ದರು. ಅವರು ಈಗ ಕೇವಲ ನೋಡುತ್ತಿದ್ದರು ಮತ್ತು ಕೇಳಿಸಿಕೊಳ್ಳುತ್ತಿದ್ದರು. ಆದರೆ ಈಗ ಅಲುಗಾಡುವುದಾಗಲಿ, ಮಾತನಾಡುವುದಾಗಲಿ ಅಥವಾ ಓಡಾಡುವುದಾಗಲಿ ಅವರಿಂದ ಸಾಧ್ಯವಿರಲಿಲ್ಲ.
ಮದನ್ ಲಾಲ್ ಅವರು ಒಂದೇ ಸಮನೆ ಮಾಧವಿಯವರನ್ನು ನೋಡತೊಡಗಿದರು. ತುಂಬಾ ಹೊತ್ತು ನೋಡಿದ ನಂತರ ಹೇಳಿದರು, ಮಾಧವಿ, ಇಂದು ನೀನು ಈ ಪರಿಸ್ಥಿತಿಯಲ್ಲಿ ಇರುವುದನ್ನು ನೋಡಿ ನನ್ನ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತದೆ ಎಂದು ನಿನ್ನ ಬಳಿ ನನ್ನಿಂದ ಹೇಳಿಕೊಳ್ಳಲು ಕೂಡ ಸಾಧ್ಯವಿಲ್ಲ. ನೀನಂತೂ ಡಾಕ್ಟರ್ ಬಳಿ ಹೋಗುವುದು ಬೇಡ ಎಂದು ಹೇಳುತ್ತಲೇ ಇದ್ದೀಯಲ್ಲವೇ? ಇಂದು ಒಂದು ವೇಳೆ ನಾನು ಡಾಕ್ಟರ್ ಬಳಿ ಹೋಗೋಣ ಎಂದು ಹಠ ಮಾಡದೇ ಇದ್ದಿದ್ದರೆ ಇಂದು ನೀನು ಈ ಪರಿಸ್ಥಿತಿಯಲ್ಲಿ ಇರುತ್ತಿರಲಿಲ್ಲ. ಇದೆಲ್ಲ ಆಗೋದಕ್ಕೆ ನಾನೇ ಪ್ರಮುಖ ಕಾರಣನಾದೆ. ಬಹುಶಃ ನಿನಗೆ ಏಟು ಬೀಳುವುದರ ಬದಲು ನನಗಾದರೂ ಏಟು ಬಿದ್ದಿದ್ದರೆ ಈ ಬೆಡ್ ಮೇಲೆ ನಿನ್ನ ಬದಲಾಗಿ ನಾನಿರುತ್ತಿದ್ದೆ. ಮದನ್ ಲಾಲ್ ಅವರು ಮಾಧವಿಯವರ ಕೈಯನ್ನು ತಮ್ಮ ಕೈಯಲ್ಲಿ ತೆಗೆದುಕೊಂಡು ಹೇಳಿದರು, ಮಾಧವಿ, ನೀನಂತೂ ನನ್ನ ಜೀವನವಾಗಿದ್ದೀಯ. ನೀನೇ ನನ್ನ ಜೀವನದ ಆಸರೆಯಾಗಿದ್ದೀಯ. ನನ್ನ ಜೀವನದ ಖುಷಿಯಾಗಿದ್ದೀಯ. ಹೇಳುವ ಹೇಳಲಾಗದ ನನ್ನ ಮಾತಾಗಿದ್ದೀಯ. ನೀನೇಕೆ ಏನನ್ನೂ ಮಾತನಾಡುವುದಿಲ್ಲ? ಏನಾದರೂ ಮಾತನಾಡು. ನೀನು ಯಾವಾಗಲೂ ನನಗೆ ಹೇಳುತ್ತಿದ್ದೀಯಲ್ಲ, ಮಕ್ಕಳಿಗೆ ಹಣ ನೀಡಿ ನೀಡಿ ಅವರನ್ನು ಹಾಳು ಮಾಡುತ್ತಿದ್ದೀರಾ ಎಂದು ಹೇಳುತ್ತಿದ್ದೀಯಲ್ಲವೇ? ನೋಡು, ನಾನು ಇಂದು ಕೂಡ ಅಮಿತ್ ಹಾಗೂ ಸಂಜಯ್ ಇಬ್ಬರಿಗೂ ಹಣ ನೀಡಿದ್ದೇನೆ. ನನ್ನಲ್ಲಿ ಏನಾದರೂ ಹೇಳು ಮಾಧವಿ. ಮಾಧವಿ, ನೀನು ಕೇಳಿಸಿಕೊಳ್ಳುತ್ತಿರುವೆ ತಾನೇ? ಏನಾದರೂ ಹೇಳು. ಮಾಧವಿ ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದಳು. ಆದರೆ ಪರಿಸ್ಥಿತಿಯು ಅವರನ್ನು ಮೂಕಿಯನ್ನಾಗಿ ಮಾಡಿತು. ಅವರು ಹೇಳಬೇಕೆಂದರೂ ಏನು ಹೇಳಬೇಕು, ಹೇಗೆ ಹೇಳಬೇಕು? ಅವರ ನಾಲಿಗೆ ಅವರಿಗೆ ಮಾತನಾಡಲು ಸಹಕರಿಸುತ್ತಿರಲಿಲ್ಲ. ಅವರು ಮದನ್ ಲಾಲ್ ಅವರ ಕೈಯನ್ನು ಹಿಡಿದುಕೊಳ್ಳಬೇಕೆಂದರೂ ತಮ್ಮ ಕೈಗಳೇ ತಮ್ಮ ಜೊತೆ ಸ್ಪಂದಿಸದಿದ್ದಾಗ ಅವರು ಹೇಗೆ ಹಿಡಿದುಕೊಳ್ಳುತ್ತಾರೆ? ಮಾಧವಿಯವರ ಕಣ್ಣುಗಳಿಂದ ಕಣ್ಣೀರು ಸುರಿಯುತ್ತಲೇ ಇತ್ತು. ಇದನ್ನು ನೋಡಿದ ಮದನ್ ಲಾಲ್ ಅವರು ಕೂಡ ಅಳತೊಡಗಿದರು. ಮಾಧವಿಯನ್ನು ಅಪ್ಪಿಕೊಂಡು ಹೇಳಿದರು, ಮಾಧವಿ, ನೀನೇನು ಚಿಂತೆ ಮಾಡಬೇಡ. ನೋಡು, ಆದಷ್ಟು ಬೇಗ ನೀನು ಗುಣಮುಖಳಾಗುತ್ತೀಯ. ನೋಡುತ್ತಿರು, ಬೇಗ ನೀನು ಹುಷಾರಾಗಿ ನನ್ನ ಜೊತೆ ನನ್ನ ಕೈ ಹಿಡಿದುಕೊಂಡು ಇಲ್ಲಿಂದ ನಡೆದುಕೊಂಡು ಹೋಗುತ್ತೀಯ. ಇದೇ ರೀತಿಯಲ್ಲಿ ಮದನ್ ಲಾಲ್ ಅವರು ಮಾಧವಿಯವರ ಸೇವೆ ಮಾಡುತ್ತಾ ಒಂದು ವಾರ ಕಳೆಯಿತು. ಮದನ್ ಲಾಲ್ ಅವರು ಒಮ್ಮೆ ಊಟ ಮಾಡಿದರೆ ಮತ್ತೊಮ್ಮೆ ಊಟ ಮಾಡುತ್ತಿರಲಿಲ್ಲ. ಆದರೆ ಮಾಧವಿಯವರನ್ನು ಮಾತ್ರ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಮಾಧವಿಯವರ ಮಗ ಸೊಸೆಯಂದಿರು ಮದನ್ ಲಾಲ್ ಮತ್ತು ಮಾಧವಿಯವರ ಕಡೆಗೆ ಕಣ್ಣೆತ್ತಿಯೂ ಕೂಡ ನೋಡಲಿಲ್ಲ. ತುಂಬಾ ಕಷ್ಟಪಟ್ಟು ಒಂದೆರಡು ಬಾರಿ ಅವರು ಮಾಧವಿಯವರನ್ನು ನೋಡಲು ಬಂದಿದ್ದರು. ಇದನ್ನು ಬಿಟ್ಟು ಎಂದಿಗೂ ಆಸ್ಪತ್ರೆ ಕಡೆಗೆ ತಿರುಗಿಯೂ ನೋಡಲಿಲ್ಲ. ಮಗಳು ಸಂಧ್ಯಾ ಹಾಗೂ ಅಳಿಯಂದಿರು ಆಗಾಗ ಬರುತ್ತಿದ್ದರು. ಮದನ್ ಲಾಲ್ ಅವರಿಗೆ ಊಟ ತಿನ್ನಿಸಿ ಹೋಗುತ್ತಿದ್ದರು. ಸಂಧ್ಯಾ ಆಗಾಗ ಬಂದು ತನ್ನ ತಂದೆಗೆ ಸಾಂತ್ವನ ಹೇಳುತ್ತಿದ್ದಳು. ಮತ್ತೊಂದು ಕಡೆ ಮದನ್ ಲಾಲ್ ಅವರ ಅಂಗಡಿಗೆ ಈಗ ಬೀಗ ಹಾಕಲಾಗಿತ್ತು. ಇತ್ತ ಮದನ್ ಲಾಲ್ ಅವರು ಮಾಧವಿಯವರ ಸೇವೆಯನ್ನು ಹಗಲು ರಾತ್ರಿ ಮಾಡತೊಡಗಿದರು. ಆದರೆ ದಿನ ಕಳೆದಂತೆ ಮಾಧವಿಯವರ ಅನಾರೋಗ್ಯ ಹೆಚ್ಚಾಗತೊಡಗಿತ್ತು. ಅವರ ಆರೋಗ್ಯ ಸುಧಾರಿಸುವುದರ ಬದಲು ದಿನ ಕಳೆದಂತೆ ಅವರು ಸೊರಗಿ ಹೋದರು. ಒಂದು ತಿಂಗಳ ನಂತರ ಒಂದು ದಿನ ಮಾಧವಿಯವರು ಶಾಶ್ವತವಾಗಿ ಕಣ್ಣು ಮುಚ್ಚಿದರು. ಇದರಿಂದ ಮದನ್ ಲಾಲ್ ಅವರು ಗರಬಡಿದಂತಾದರು. ಹಗಲು ರಾತ್ರಿ ಸೇವೆ ಮಾಡಿದ ಮೇಲೂ ಅವರಿಗೆ ತಮ್ಮ ಪತ್ನಿಯನ್ನು ಉಳಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಇದೇ ಪ್ರತಿಕ್ಷಣ ಅವರ ಮನಸ್ಸಿಗೆ ಚುಚ್ಚುತ್ತಿತ್ತು. ಮಾಧವಿಯವರು ಮೃತರಾಗಿರುವುದನ್ನು ನೋಡಿ ಅವರ ಮನ ಚಡಪಡಿಸತೊಡಗಿತ್ತು. ನಗುತ್ತಾ ಚೆನ್ನಾಗಿ ಓಡಾಡಿಕೊಂಡಿದ್ದ ಮಾಧವಿಯವರ ಮೃತ ಶರೀರ ಈಗ ಅವರ ಕಣ್ಣ ಮುಂದೆ ಬಿದ್ದುಕೊಂಡಿತ್ತು. ಇದೆಲ್ಲದಕ್ಕೂ ತಾನೇ ಕಾರಣ ಎಂದು ಮದನ್ ಲಾಲ್ ಅವರು ತಮ್ಮನ್ನು ತಾವೇ ಹೊಣೆಯಾಗಿಸಿಕೊಂಡರು. ಮದನ್ ಲಾಲ್ ಅವರ ಕಣ್ಣ ಮುಂದೆ ಮಾಧವಿಯವರ ಎಲ್ಲ ಮಾತುಗಳು, ಎಲ್ಲ ನೆನಪುಗಳು ನಿಂತಿದ್ದವು. ಮಾಧವಿಯವರ ಕ್ರಿಯಾಕರ್ಮಗಳನ್ನು ಮಾಡಲಾಯಿತು. ಮದನ್ ಲಾಲ್ ಅವರು ಮಾಧವಿಯವರ ಚಿತೆಯ ಮುಂದೆ ರಾತ್ರಿಯವರೆಗೂ ಕುಳಿತುಕೊಂಡರು. ಕೊನೆಗೆ ಮದನ್ ಲಾಲ್ ಅವರ ಅಳಿಯ ಅವರನ್ನು ಮನೆಗೆ ಕರೆದುಕೊಂಡು ಬಂದರು.
ಮನೆಯ ಕಡೆಗೆ ಹೆಜ್ಜೆ ಹಾಕುತ್ತಿರುವ ಮದನ್ ಲಾಲ್ ಅವರ ಹೆಜ್ಜೆಗಳು ಭಾರವಾದವು. ಮನೆಯ ಒಳಗಡೆ ಹೆಜ್ಜೆ ಇಡುತ್ತಿದ್ದಂತೆ ಮಾಧವಿಯವರು ಎಲ್ಲೆಲ್ಲೂ ನಿಂತಂತೆ ಅವರಿಗೆ ಕಾಣಿಸತೊಡಗಿತು. ತುಂಬಾ ಕಷ್ಟಪಟ್ಟು ಅವರು ತಮ್ಮ ಕೋಣೆಯವರೆಗೆ ತಲುಪಿದರು ಮತ್ತು ತಮ್ಮ ಕೋಣೆಯೊಳಗೆ ಸೇರಿಕೊಂಡರು. ಮಾಧವಿ ಅವರಂತೂ ಈ ಪ್ರಪಂಚವನ್ನು ಬಿಟ್ಟು ಹೋಗಿದ್ದರು. ಆದರೆ ಒಂದು ತಿಂಗಳ ಒಳಗಾಗಿ ಮದನ್ ಲಾಲ್ ಅವರು ತುಂಬಾ ಸೊರಗಿ ಹೋದರು. ಅವರ ವ್ಯವಹಾರವೂ ಕೂಡ ನಿಂತು ಹೋಗಿತ್ತು. ಮದನ್ ಲಾಲ್ ಅವರ ಬಳಿ ಇದ್ದ ಹಣವೂ ಕೂಡ ಮಾಧವಿಯವರ ಚಿಕಿತ್ಸೆಗಾಗಿ ಖರ್ಚಾಗಿ ಹೋಗಿತ್ತು. ಈಗ ಬಿಸಿನೆಸ್ ಕೂಡ ನಡೆಸಲು ಅವರಿಂದ ಸಾಧ್ಯವಾಗಲಿಲ್ಲ. ಮದನ್ ಲಾಲ್ ಅವರು ಈಗ ಖಾಲಿ ಖಾಲಿಯಾಗಿದ್ದರು. ಈಗ ಅವರ ಬಳಿ ಯಾವುದೇ ಕೂಡಿಟ್ಟ ಹಣ ಇರಲಿಲ್ಲ. ಮಕ್ಕಳು ಹಾಗೂ ಸೊಸೆಯಂದಿರು ಮದನ್ ಲಾಲ್ ಅವರಿಗೆ ಅಂಗಡಿಯನ್ನು ತೆರೆಯಲು ಹೇಳಿದರು. ಮದನ್ ಲಾಲ್ ಅವರು ಹೊರಗಡೆ ಹೋಗುತ್ತಲೇ ಇರಲಿಲ್ಲ. ಸ್ವತಃ ತಾವೊಬ್ಬರೇ ಮಾತನಾಡಿಕೊಳ್ಳುತ್ತಿದ್ದರು. ಒಂದರಿಂದ ಒಂದೂವರೆ ತಿಂಗಳವರೆಗೆ ಇಬ್ಬರು ಮಕ್ಕಳು ಹಾಗೋ ಹೀಗೋ ಮಾಡಿ ಸಂಭಾಳಿಸಿದರು. ಮನೆಯ ಖರ್ಚು ವೆಚ್ಚವನ್ನು ಸರಿದೂಗಿಸಿದರು. ಆದರೆ ಈಗ ಇಬ್ಬರು ಅಣ್ಣ ತಮ್ಮಂದಿರು ಖರ್ಚಿಗಾಗಿ ಜಗಳವಾಡತೊಡಗಿದರು. ದೊಡ್ಡ ಮಗ ಚಿಕ್ಕ ಮಗನಿಗೆ ಖರ್ಚು ಮಾಡಲು ಹೇಳಿದರೆ ತಮ್ಮ ಅಣ್ಣನಿಗೆ ಮನೆಯ ಖರ್ಚು ನಿಭಾಯಿಸಲು ಹೇಳುತ್ತಿದ್ದನು. ಇಬ್ಬರು ಸಹೋದರರು ತಮ್ಮ ಒಂದೊಂದು ರೂಪಾಯಿಗಳ ಲೆಕ್ಕಾಚಾರವನ್ನು ಮಾಡುತ್ತಿದ್ದರು. ತಾನು ಇಷ್ಟು ಖರ್ಚು ಮಾಡಿದೆ, ತನ್ನದು ಇಷ್ಟು ಖರ್ಚಾಗಿದೆ ಎಂದು ಮಕ್ಕಳು ಹೇಳುತ್ತಿದ್ದಾಗ ಮದನ್ ಲಾಲ್ ಅವರು ಅವರ ಮಾತುಗಳನ್ನು ಸುಮ್ಮನೆ ಕೇಳುತ್ತಿದ್ದರು. ಕ್ರಮೇಣ ಇಬ್ಬರು ಸಹೋದರರಲ್ಲಿ ತುಂಬಾ ಜಗಳ ಹೆಚ್ಚಾದಾಗ ತಮ್ಮ ಅಡುಗೆ ಕೋಣೆಯನ್ನು ಬೇರೆ ಬೇರೆ ಮಾಡಿಕೊಂಡರು. ಈಗ ಅಪ್ಪಾಜಿಯವರಿಗೆ ಯಾರು ಊಟ ನೀಡಬೇಕು ಎಂಬ ಪ್ರಶ್ನೆ ಎದ್ದಿತು. ಇಬ್ಬರಲ್ಲಿಯೂ ಜಗಳವಾಗತೊಡಗಿತು. ಮದನ್ ಲಾಲ್ ಅವರ ಒಂದು ಹೊತ್ತಿನ ಊಟವನ್ನು ದೊಡ್ಡ ಸಹೋದರ ನೀಡಿದರೆ ಮತ್ತೊಂದು ಊಟವನ್ನು ಚಿಕ್ಕ ಸಹೋದರ ನೀಡತೊಡಗಿದನು. ಈಗ ಮದನ್ ಲಾಲ್ ಅವರಿಗೆ ಯಾರು ತಿಂಡಿ ನೀಡಬೇಕು ಎಂದು ಇಬ್ಬರಲ್ಲೂ ಜಗಳ ಶುರುವಾಯಿತು. ನಂತರ ಒಂದು ದಿನ ಒಬ್ಬ ಸಹೋದರ ನೀಡಿದರೆ ಮತ್ತೊಂದು ದಿನ ಇನ್ನೊಬ್ಬನು ತಿಂಡಿಯನ್ನು ಅಪ್ಪಾಜಿಗೆ ನೀಡಬೇಕು ಎಂದು ಇಬ್ಬರು ಸಹೋದರರಲ್ಲಿ ತೀರ್ಮಾನವಾಯಿತು. ನಂತರ ಒಂದು ದಿನ ಇಬ್ಬರು ಸಹೋದರರು ಸೇರಿ ಅಪ್ಪಾಜಿಯ ಬಳಿ ಬಂದರು ಮತ್ತು ಹೇಳಿದರು, ಅಪ್ಪಾಜಿ, ಎಲ್ಲಿಯವರೆಗೆ ಅಮ್ಮನ ಶೋಕಾಚರಣೆಯನ್ನು ನೀವು ಆಚರಿಸುತ್ತೀರಿ? ಅಮ್ಮ ಕಾಲವಾಗಿ ಒಂದು ತಿಂಗಳಿಗಿಂತಲೂ ಹೆಚ್ಚಾಗಿದೆ. ನಿಮ್ಮ ಶೋಕಾಚರಣೆ ಮುಗಿಯುವ ಲಕ್ಷಣವೇ ಕಾಣಿಸುತ್ತಿಲ್ಲ. ಈಗ ಇದರಿಂದ ಹೊರಬನ್ನಿ. ನೀವು ಅಂಗಡಿಗೆ ಹೋಗಿ. ಯಾವ ಕೆಲಸ ಕಾರ್ಯಗಳಿಲ್ಲದೆ ಮನೆಯ ಖರ್ಚು ವೆಚ್ಚವನ್ನು ಹೇಗೆ ಸರಿದೂಗಿಸಬೇಕು ಎಂದು ಹೇಳಿ ಇಬ್ಬರು ಮಕ್ಕಳು ಹೊರಟು ಹೋದರು. ಅವರು ಏನು ಹೇಳಿ ಹೋದರೆಂದು ಮದನ್ ಲಾಲ್ ಅವರಿಗೆ ಅಂದಾಜಿಸಲು ಕೂಡ ಆಗಲಿಲ್ಲ. ಮದನ್ ಲಾಲ್ ಅವರು ಆಳವಾದ ಯೋಚನೆಯಲ್ಲಿ ಮುಳುಗಿದರು ಮತ್ತು ಅಂದುಕೊಂಡರು, ನಾನು ಇಲ್ಲಿಯವರೆಗೆ ಮಾಡಿದ್ದಾದರೂ ಏನು? ಸಾಕಷ್ಟು ಸಂಪಾದನೆಯಂತೂ ಮಾಡಿದ್ದೇನೆ. ಅದನ್ನೆಲ್ಲ ಮಕ್ಕಳಿಗಾಗಿಯೇ ಖರ್ಚು ಮಾಡಿದ್ದೇನೆ. ನಾನು ನನ್ನ ಇಡೀ ಜೀವನವನ್ನು ಕೇವಲ ಸಂಪಾದನೆ ಮಾಡುವುದರಲ್ಲೇ ಕಾಲ ಕಳೆದಿದ್ದೇನೆ. ಬೆಳಿಗ್ಗೆ ಹೊರಟು ಹೋದರೆ ಸಂಜೆ ಮರಳಿ ಬರುತ್ತಿದ್ದೆ. ಹಗಲು ರಾತ್ರಿ ನಾನು ಕಷ್ಟಪಟ್ಟಿರುವುದು ಯಾರಿಗಾಗಿ? ಎಲ್ಲವನ್ನು ಮಕ್ಕಳಿಗಾಗಿ ಮಾಡಿದ್ದೇನೆ. ಮತ್ತು ಇಂದು ಅಂತಹ ಮಕ್ಕಳು ನನಗೆ ಎರಡು ಹೊತ್ತಿನ ಊಟವನ್ನು ಕೊಡಲು ಕೂಡ ಮೀನಮೇಷ ಎಣಿಸುತ್ತಿದ್ದಾರೆ. ಅಂದ ಮೇಲೆ ನಾನು ಈಗ ಯಾರಿಗಾಗಿ ಮಾಡಲಿ? ಯಾರಿಗಾಗಿ ಅಂಗಡಿಗೆ ಹೋಗಲಿ? ಯಾರಿಗಾಗಿ ಸಂಪಾದನೆ ಮಾಡಲಿ? ಇಂತಹ ಸ್ವಾರ್ಥಿ ಮಕ್ಕಳಿಗಾಗಿಯೇ? ಇಡೀ ಜೀವನ ಪರ್ಯಂತ ಹಣವನ್ನಂತೂ ಸಂಪಾದಿಸಿದ್ದೇನೆ. ಯಾರಿಗಾಗಿ ಸಂಪಾದಿಸಬೇಕಿತ್ತು? ಮಾಧವಿಯಂತೂ ನನ್ನನ್ನು ಬಿಟ್ಟು ಹೊರಟು ಹೋದಳು. ಈಗ ಯಾರಿಗಾಗಿ ಇಷ್ಟು ತಲೆನೋವನ್ನು ತಂದುಕೊಳ್ಳಲಿ? ಮಕ್ಕಳಿಗೆ ಕೇವಲ ನನ್ನ ಹಣದ ಮೇಲೆ ಮಾತ್ರ ಪ್ರೀತಿ ಇದೆ. ನನ್ನ ಮೇಲೆ ಕಿಂಚಿತ್ತೂ ಪ್ರೀತಿ ಇಲ್ಲ. ಇಡೀ ಜೀವನ ಪೂರ್ತಿ ನಾನು ಸಂಪಾದಿಸಿದ್ದೇನೆ. ಈಗ ವಿಶ್ರಾಂತಿ ತೆಗೆದುಕೊಳ್ಳಬೇಕು ಎಂದುಕೊಂಡಿದ್ದೆ. ಸಾಕು, ಇನ್ನು ಮುಂದೆ ನಾನು ಕೆಲಸ ಮಾಡುವುದಿಲ್ಲ. ನಾನು ಇಡೀ ಜೀವನ ಪರ್ಯಂತ ನನ್ನ ಮಕ್ಕಳನ್ನು ಸಾಕಿ ಬೆಳೆಸಿಕೊಂಡು ಬಂದೆ. ಮಕ್ಕಳೇ ಈಗ ನನ್ನನ್ನು ಪಾಲನೆ ಮಾಡಬೇಕು.
ನನಗೆ ಆಸರೆಯಾಗಬೇಕು. ಆದರೆ ಇವರು ಈಗಲೂ ನನ್ನಿಂದಲೇ ಕೆಲಸ ಮಾಡಿಸುತ್ತಾರೆ. ಈಗಲೂ ಅವರಿಗೆ ನನ್ನ ಸಂಪಾದನೆ ಮೇಲೆ ಕಣ್ಣಿದೆ. ನನ್ನ ಸಂಪಾದನೆಯನ್ನೇ ತಿನ್ನಬೇಕು ಎಂದುಕೊಂಡಿದ್ದಾರೆ. ಈಗ ಕೆಲಸ ಮಾಡುವ ತಾಕತ್ತೇ ನನ್ನಲ್ಲಿಲ್ಲ. ನನಗೆ ಶಕ್ತಿಯಾಗಿದ್ದವಳು ನನ್ನ ಜೀವನದಿಂದ ದೂರ ಹೊರಟು ಹೋದಳು. ಈಗ ನಾನೆಲ್ಲಿಂದ ನನ್ನ ಧೈರ್ಯವನ್ನು ಮರಳಿ ತರಲಿ? ಮಾಧವಿಯೇ ಇಲ್ಲವೆಂದ ಮೇಲೆ ಈಗ ಸಂಪಾದನೆ ಮಾಡಿ ನಾನೇನು ಮಾಡಲಿ? ಈಗ ಕೆಲಸ ಮಾಡಲು ನನಗೆ ಇಷ್ಟವಾಗುತ್ತಿಲ್ಲ. ಅದನ್ನು ನಾನು ದ್ವೇಷ ಮಾಡುತ್ತೇನೆ. ನಾನು ಹಣವನ್ನು ಸಂಪಾದನೆ ಮಾಡುವುದಿಲ್ಲ. ಇಲ್ಲಿಯವರೆಗೆ ಸಂಪಾದಿಸಿದ್ದು ಹೆಚ್ಚಾಯಿತು. ಈಗ ಸಾಕು. ತನ್ನ ಮಕ್ಕಳಿಬ್ಬರ ಮಾತುಗಳನ್ನು ಕೇಳಿ ಮದನ್ ಲಾಲ್ ಅವರಿಗೆ ಇನ್ನು ತುಂಬಾ ಬೇಸರವಾಯಿತು. ತಮ್ಮ ಮಕ್ಕಳಿಗಾಗಿ ಅವರು ಏನೆಲ್ಲ ಕನಸು ಕಂಡಿದ್ದರೋ, ಆದರೆ ಮಕ್ಕಳು ಅವರಿಗಾಗಿ ಎಂಥ ಯೋಚನೆ ಮಾಡಿದ್ದರೋ. ಅದನ್ನು ಸಹ ಅವರು ಕಣ್ಣಾರೆ ನೋಡಿದ್ದರು. ಅವರು ತಮ್ಮ ಯೋಚನೆಯಿಂದ ಹೊರಬರಲು ಸಾಧ್ಯವಾಗಲಿಲ್ಲ. ಅವರ ಮನಸ್ಸಿನಲ್ಲಿ ಹಲವಾರು ಯೋಚನೆಗಳು ಮೂಡತೊಡಗಿದವು. ನನ್ನ ಇಡೀ ಜೀವನದಲ್ಲಿ ನಾನು ನನ್ನ ಮಕ್ಕಳ ಪಾಲನೆ ಪೋಷಣೆಯಲ್ಲಿ ತೊಡಗಿಕೊಂಡೆ. ಒಳ್ಳೆಯ ಸಂಸ್ಕಾರ ನೀಡಿದೆ. ವಿದ್ಯಾವಂತರನ್ನಾಗಿ ಮಾಡಿದೆ. ಅವರ ಜೀವನದ ಎಲ್ಲ ಖರ್ಚು ವೆಚ್ಚಗಳನ್ನು ಭರಿಸುತ್ತಾ ಬಂದೆ. ಯಾವಾಗ ಯಾವಾಗ ಮಕ್ಕಳು ಹಣವನ್ನು ಕೇಳುತ್ತಾರೋ ಆಗೆಲ್ಲ ತಕ್ಷಣ ಹಣವನ್ನು ಎತ್ತಿ ಕೊಡುತ್ತಿದ್ದೆ. ಆದರೆ ಇಂದು ನಾನು ನನ್ನ ಹೆಂಡತಿಯ ಸಾವಿನಿಂದ ದುಃಖಿತನಾಗಿ ಕೆಲವು ದಿನಗಳ ಮಟ್ಟಿಗೆ ಮನೆಯಲ್ಲಿ ಕುಳಿತುಕೊಂಡರೆ ನಾನು ಇಂದು ಇವರಿಗೆ ಭಾರವಾದೆನೆ? ಮಾಧವಿ ಅವರ ದೇಹಾಂತ್ಯವಾಗಿ ಮೊದಲೇ ಮದನ್ ಲಾಲ್ ಅವರ ಹೃದಯ ಚೂರು ಚೂರಾಗಿತ್ತು. ಈಗ ಅದರಲ್ಲೂ ನನ್ನ ಮಕ್ಕಳು ಈ ರೀತಿ ನನ್ನ ಜೊತೆ ನಡೆದುಕೊಂಡು ಇನ್ನೂ ನನ್ನ ಮನಸ್ಸನ್ನು ಛಿದ್ರ ಛಿದ್ರ ಮಾಡಿದರು. ಇಲ್ಲಿಯವರೆಗೆ ಮದನ್ ಲಾಲ್ ಅವರು ತಮಗೆ ಮುಪ್ಪು ಬಂದಿದೆ ಎಂದು ಅಂದುಕೊಂಡೇ ಇರಲಿಲ್ಲ. ಆದರೆ ಈಗ ಅವರಿಗೆ ಮುಪ್ಪಿನ ಅರಿವಾಗತೊಡಗಿತ್ತು. ಮದನ್ ಲಾಲ್ ಅವರು ಈಗ ಇಡೀ ದಿನ ಮನೆಯಲ್ಲೇ ಇರತೊಡಗಿದರು. ಅವರ ಊಟ ತಿಂಡಿಯ ಬಗ್ಗೆ ಕೂಡ ಮಗ ಸೊಸೆಯಂದಿರು ವಿಚಾರಿಸಿಕೊಳ್ಳಲಿಲ್ಲ. ಮಗಳು ಸಂಧ್ಯಾಳೇ ಬಂದು ತನ್ನ ಅಪ್ಪನ ಆರೋಗ್ಯವನ್ನು ವಿಚಾರಿಸಿಕೊಳ್ಳುತ್ತಿದ್ದಳು. ಅವಳಾದರೂ ಎಷ್ಟು ದಿನವೆಂದು ತನ್ನ ಮನೆಯನ್ನು ಬಿಟ್ಟು ತನ್ನ ತವರಿಗೆ ಬಂದು ತಂದೆಯನ್ನು ನೋಡಿಕೊಳ್ಳುತ್ತಾಳೆ. ಒಂದೆರಡು ದಿನ ತನ್ನ ತಂದೆಯ ಆರೋಗ್ಯವನ್ನು ನೋಡಿಕೊಂಡು ತನ್ನ ಮನೆಗೆ ಹೊರಟು ಹೋದಳು. ಈಗ ಮನೆಯಲ್ಲಿ ಅಪ್ಪಾಜಿ ಅವರ ವಿಷಯವಾಗಿ ಹಗಲು ರಾತ್ರಿ ಗಲಾಟೆಯಾಗುತ್ತಿತ್ತು. ಅಪ್ಪಾಜಿಯವರ ಖರ್ಚಿನ ವಿಷಯವಾಗಿ ಎರಡು ಮಕ್ಕಳು ಹಾಗೂ ಇಬ್ಬರು ಸೊಸೆಯಂದಿರ ನಡುವೆ ಪ್ರತಿದಿನ ಜಗಳವಾಗುತ್ತಿತ್ತು. ಮಾತು ಮಾತಿಗೂ ಮದನ್ ಲಾಲ್ ಅವರಿಗೆ ಅವರೆಲ್ಲರೂ ಸೇರಿ ಬೈಯತೊಡಗಿದರು ಮತ್ತು ನೀವು ಕೆಲಸ ಮಾಡಲೇಬೇಕೆಂದು ಒತ್ತಡ ಹೇರತೊಡಗಿದರು. ಮದನ್ ಲಾಲ್ ಅವರು ಇದನ್ನೆಲ್ಲ ನೋಡುತ್ತಿದ್ದರು ಮತ್ತು ಸುಮ್ಮನೆ ಕೇಳಿಸಿಕೊಳ್ಳುತ್ತಿದ್ದರು. ಏಕೆಂದರೆ ಅವರು ಶಾಂತ ಪ್ರವೃತ್ತಿಯ ವ್ಯಕ್ತಿಯಾಗಿದ್ದರು. ಮನೆಯಲ್ಲಿ ಅವರ ವಿಷಯವಾಗಿ ಎಷ್ಟೊಂದು ಜಗಳ ನಡೆಯುತ್ತಿತ್ತೆಂದರೆ ಈಗ ಸ್ವತಃ ಮದನ್ ಲಾಲ್ ಅವರಿಗೆ ತಮ್ಮ ಮೇಲೆ ತಮಗೇ ನಾಚಿಕೆಯಾಗತೊಡಗಿತ್ತು. ಆದರೆ ಮದನ್ ಲಾಲ್ ಅವರು ಅಷ್ಟೊಂದು ಅಸಹಾಯಕ ವ್ಯಕ್ತಿಯಾಗಿರಲಿಲ್ಲ. ಅವರೊಬ್ಬರು ಶಾಂತ ಸ್ವಭಾವದ, ದೃಢ ಮನಸ್ಸಿನ ವಿಚಾರವನ್ನು ಹೊಂದಿರುವ, ದೃಢ ನಿರ್ಧಾರವನ್ನು ಕೈಗೊಳ್ಳುವ ವ್ಯಕ್ತಿಯಾಗಿದ್ದರು. ಒಂದು ದಿನ ಮಕ್ಕಳು ಮತ್ತು ಸೊಸೆಯಂದಿರ ಮಧ್ಯೆ ಅಪ್ಪಾಜಿ ವಿಷಯವಾಗಿ ದೊಡ್ಡ ಜಗಳವೇ ನಡೆಯಿತು. ಇಬ್ಬರು ಸೊಸೆಯಂದಿರು ತಮ್ಮ ತಮ್ಮ ಗಂಡಂದಿರಿಗೆ ಹೇಳುತ್ತಿದ್ದರು, ಅಪ್ಪಾಜಿಯವರಿಗೆ ಕೆಲಸಕ್ಕೆ ಹೋಗಲು ಹೇಳಿ. ಇದಕ್ಕೆ ಮಕ್ಕಳು ಪ್ರತ್ಯುತ್ತರ ನೀಡುತ್ತಿದ್ದರು. ಅಪ್ಪಾಜಿ ಕೆಲಸಕ್ಕೆ ಹೋಗುವಂತೆ ಮಾಡಲು ನಾವೇನು ಮಾಡಬೇಕು? ಇದನ್ನೆಲ್ಲ ಮದನ್ ಲಾಲ್ ಅವರು ತಮ್ಮ ಕೋಣೆಯಲ್ಲಿದ್ದು ಕೇಳಿಸಿಕೊಳ್ಳುತ್ತಿದ್ದರು. ಆಗ ಮದನ್ ಲಾಲ್ ಅವರು ಕೋಣೆಯಿಂದ ಹೊರಬಂದರು. ಮಕ್ಕಳು ಹಾಗೂ ಸೊಸೆಯಂದಿರು ಕೂಡ ಹೊರಬಂದರು. ಮದನ್ ಲಾಲ್ ಅವರಿಗೆ ಕೆಲಸಕ್ಕೆ ಹೋಗಲು ಹೇಳಿದರು. ಆಗ ಮದನ್ ಲಾಲ್ ಅವರು ಏನನ್ನೂ ಹೇಳಲಿಲ್ಲ.
ಆಗ ಮಕ್ಕಳು ಹಾಗೂ ಸೊಸೆಯಂದಿರು ಸೇರಿ ಅವರನ್ನು ಸರಿಯಾಗಿ ತರಾಟೆಗೆ ತೆಗೆದುಕೊಳ್ಳಲು ಶುರು ಮಾಡಿದರು ಮತ್ತು ಹೇಳಿದರು, ನಮ್ಮ ಮೇಲೆ ಭಾರವಾಗಿ ಮನೆಯಲ್ಲಿ ಕುಳಿತುಕೊಳ್ಳಬೇಡಿ. ಇಷ್ಟು ದಿನಗಳಿಂದ ಏನು ಕೆಲಸ ಮಾಡದೆ ಹಾಗೆ ಮನೆಯಲ್ಲಿ ಬಿದ್ದುಕೊಂಡಿದ್ದೀರಲ್ಲ. ನೀವು ಏನು ಕೆಲಸ ಕಾರ್ಯ ಮಾಡುವುದಿಲ್ಲವೆಂದರೆ ನಾವು ಅಷ್ಟೆಲ್ಲ ಹಣವನ್ನು ಎಲ್ಲಿಂದ ತರಬೇಕು? ನಿಮ್ಮ ಭಾರವನ್ನು ಹೊತ್ತುಕೊಳ್ಳಲು ನಮ್ಮ ಬಳಿ ಏನೂ ಇಲ್ಲ. ನೀವೇ ಸಂಪಾದನೆ ಮಾಡಿಕೊಳ್ಳಿ, ನೀವೇ ಅಡುಗೆ ಮಾಡಿಕೊಂಡು ನೀವೇ ಊಟ ಮಾಡಿ. ನಮ್ಮ ಕೆಲಸವೇ ನಮ್ಮಿಂದ ಮಾಡಿಕೊಳ್ಳಲು ಆಗುತ್ತಿಲ್ಲ. ನಮಗೆ ಯಾರಾದರೂ ಸಹಾಯ ಮಾಡಲಿ ಎಂದು ನಾವು ಎದುರು ನೋಡುತ್ತಿದ್ದೇವೆ ಎಂದ ಮೇಲೆ ನಿಮ್ಮ ಕೆಲಸವನ್ನು ನಾವು ಹೇಗೆ ಮಾಡಲು ಸಾಧ್ಯ? ಮದನ್ ಲಾಲ್ ಅವರು ಏನನ್ನೂ ಮಾತನಾಡದೆ ಹೊರಗೆ ಬಂದರು. ಈಗ ಅಂಗಡಿಯ ಬಾಗಿಲಂತೂ ತೆರೆಯುವುದು ಎಂದು ಎಲ್ಲರೂ ಖುಷಿಯಾದರು. ಈಗಂತೂ ಅಪ್ಪಾಜಿ ಕೆಲಸ ಮಾಡಲೇಬೇಕು. ಒಮ್ಮೆ ಅಪ್ಪಾಜಿ ಕೆಲಸ ಮಾಡಲು ಶುರು ಮಾಡಿದರೆ ಎಲ್ಲವೂ ಸರಿಯಾಗುವುದು. ಹಣ ಬರುತ್ತಿದೆ ಎಂದ ಮೇಲೆ ಮನೆಯಲ್ಲಿ ಖರ್ಚು ವೆಚ್ಚ ಆರಾಮಾಗಿ ಸರಿದೂಗುವುದು. ಮದನ್ ಲಾಲ್ ಅವರ ಮಕ್ಕಳು ಎಂದಿಗೂ ಮನೆ ಖರ್ಚಿಗಾಗಿ ಇಲ್ಲಿಯವರೆಗೆ ಹಣವನ್ನು ಖರ್ಚು ಮಾಡಿರಲಿಲ್ಲ. ಆದ್ದರಿಂದ ಅವರಿಗೆ ಈಗ ತುಂಬಾ ಭಾರವಾಗತೊಡಗಿತ್ತು. ಅದರಿಂದ ಅವರು ಮದನ್ ಲಾಲ್ ಅವರಿಗೆ ಕೆಲಸಕ್ಕೆ ಹೋಗುವಂತೆ ಒತ್ತಡ ಹೇರುತ್ತಿದ್ದರು. ಎಲ್ಲರೂ ಮದನ್ ಲಾಲ್ ಅವರ ಅಂಗಡಿಯ ಸಂಪಾದನೆಗಾಗಿ ಕಾಯತೊಡಗಿದರು. ಆಗ ಅಲ್ಲಿಗೆ ಒಬ್ಬರು ಪೊಲೀಸ್ ಆಫೀಸರ್ಸ್ ಬಂದರು. ಅವರ ಹಿಂದೆ ಹಿಂದೆಯೇ ಮದನ್ ಲಾಲ್ ಕೂಡ ಬಂದರು. ಮಕ್ಕಳು ಹಾಗೂ ಸೊಸೆಯಂದಿರು ನೋಡಿ ಚಕಿತರಾದರು. ಮತ್ತೆ ಎದ್ದು ನಿಂತರು. ಆಗ ಮದನ್ ಲಾಲ್ ಅವರು ಸೀದಾ ಒಳಗೆ ಬಂದವರೇ ಸೋಫಾದ ಮೇಲೆ ಕಾಲು ಮೇಲೆ ಕಾಲು ಹಾಕಿ ಕುಳಿತುಕೊಂಡರು ಮತ್ತು ಹೇಳಿದರು, ಈ ಮನೆ ನಿಮ್ಮದೇ ಎಂದು ಆಫೀಸರ್ ಅವರ ಮಕ್ಕಳಲ್ಲಿ ಕೇಳಿದರು. ಆಗ ಮಕ್ಕಳು, ಹೌದು, ಇದು ನಮ್ಮ ಮನೆ. ಅಲ್ಲಿ ಮುಂದೆ ಸೋಫಾದಲ್ಲಿ ಕುಳಿತವರು ನಮ್ಮ ತಂದೆ. ಇಷ್ಟು ಹೇಳುತ್ತಿದ್ದಂತೆ ಇಬ್ಬರು ಆಫೀಸರ್ ತಮ್ಮ ಬಳಿ ಇದ್ದ ಬೆತ್ತದಿಂದ ಅವರಿಗೆ ಹೊಡೆದರು ಮತ್ತು ಹೇಳಿದರು, ಇವರು ನಿಮ್ಮ ತಂದೆ ಎಂದ ಮೇಲೆ ನೀವು ಇವರ ಮಕ್ಕಳು ಮತ್ತು ಈ ಮನೆ ನಿಮ್ಮದು ಎಂದಾದರೆ ಮದನ್ ಲಾಲ್ ಅವರು ಪೊಲೀಸರನ್ನು ಹುಡುಕಿಕೊಂಡು ರಕ್ಷಣೆಗಾಗಿ ಏಕೆ ಬರಬೇಕಾಯಿತು? ಏಕೆ ಅವರು ನಿಮ್ಮ ವಿರುದ್ಧ ಕೇಸ್ ಹಾಕಿದರು? ಮದನ್ ಲಾಲ್ ಅವರು ಈ ಪಟ್ಟಣದ ಒಬ್ಬ ಮರ್ಯಾದಸ್ಥ ವ್ಯಕ್ತಿಯಾಗಿದ್ದಾರೆ. ಇವರು ನಮ್ಮ ತಂದೆಯ ಒಳ್ಳೆಯ ಗೆಳೆಯರು ಕೂಡ ಹೌದು. ಈಗ ನೀವು ನಮ್ಮ ಜೊತೆ ನಡೆಯಿರಿ, ನಿಮ್ಮನ್ನು ನಾವು ಸರಿಯಾಗಿ ವಿಚಾರಿಸಿಕೊಳ್ಳುತ್ತೇವೆ. ಪೊಲೀಸರು ಅವರಿಬ್ಬರ ಕಾಲರ್ ಪಟ್ಟಿಯನ್ನು ಹಿಡಿದು ಎಳೆದುಕೊಂಡು ಹೋದರು. ಆ ಪೊಲೀಸ್ ಆಫೀಸರ್ ಅಪ್ಪಾಜಿಯವರ ಗೆಳೆಯನ ಮಗನಾಗಿದ್ದ. ಮಕ್ಕಳಿಬ್ಬರು ಅಪ್ಪಾಜಿ ಅಪ್ಪಾಜಿ ಎಂದು ಕೂಗತೊಡಗಿದರು. ಆದರೂ ಮದನ್ ಲಾಲ್ ಅವರು ತುಟಿಕ್ ಪಿಟಿಕ್ ಎನ್ನಲಿಲ್ಲ. ಆಗ ಇಬ್ಬರು ಸೊಸೆಯಂದಿರು ಅಪ್ಪಾಜಿಯವರ ಕಾಲಿಗೆ ಬಿದ್ದರು. ಆದರೂ ಅಪ್ಪಾಜಿಯವರು ಏನನ್ನೂ ಹೇಳಲಿಲ್ಲ. ಇಬ್ಬರು ಸೊಸೆಯಂದಿರು ಸಹ ತಮ್ಮ ಪತಿಯರ ಹಿಂದೆ ಹಿಂದೆ ನಡೆದುಕೊಂಡು ಬಂದರು. ಅಪ್ಪಾಜಿ ಹೇಳಿದಂತೆ ಅವರಿಬ್ಬರನ್ನು ಒಂದು ರಾತ್ರಿ ಕಂಬಿ ಎಣಿಸುವಂತೆ ಮಾಡಿದರು. ಮಾರನೇ ದಿನ ಅವರನ್ನು ಬಿಟ್ಟು ಕಳಿಸಿದರು. ಇಬ್ಬರು ಮಕ್ಕಳು ಕ್ಷಮೆ ಕೇಳಲು ತಮ್ಮ ತಂದೆಯ ಬಳಿ ಬಂದರು. ಆದರೆ ಆ ಮನೆಗೆ ಬೀಗ ಹಾಕಲಾಗಿತ್ತು. ಅಪ್ಪಾಜಿಯವರು ಮನೆಯನ್ನು ಮಾರಾಟ ಮಾಡಿದ್ದರು. ಈಗ ಅವರಿಗೆ ಕೆಲಸ ಮಾಡುವ ಮನಸ್ಸಿರಲಿಲ್ಲ. ಏಕೆಂದರೆ ಅವರು ಈಗ ಯಾರಿಗಾಗಿ ಕೆಲಸ ಮಾಡಬೇಕಿತ್ತೋ ಅವರು ಈ ಪ್ರಪಂಚವನ್ನು ಬಿಟ್ಟು ಹೊರಟು ಹೋಗಿದ್ದರು. ಈಗ ತಮ್ಮ ಕೆಲಸದ ಮೇಲೆ ಅವರಿಗೆ ದ್ವೇಷ ಹುಟ್ಟಿತ್ತು. ಏಕೆಂದರೆ ಜೀವನ ಪರ್ಯಂತ ಅವರು ಯಾರಿಗಾಗಿ ಸಂಪಾದನೆ ಮಾಡಿದ್ದಾರೋ ಅವರೇ ತಮ್ಮ ತಂದೆಯೊಂದಿಗೆ ಈ ರೀತಿ ನಡೆದುಕೊಂಡರು. ಇದನ್ನು ಯೋಚಿಸುತ್ತಾ ಅವರ ಮನಸ್ಸು ಒಡೆದು ಹೋಗಿತ್ತು. ಈಗ ಮದನ್ ಲಾಲ್ ಅವರು ತಮ್ಮ ಮಗಳ ಮನೆಯ ಆಸುಪಾಸಿನಲ್ಲಿ ಒಂದು ಹೊಸ ಮನೆಯನ್ನು ಖರೀದಿಸಿದರು. ಉಳಿದ ಎಲ್ಲ ಹಣವನ್ನು ಬ್ಯಾಂಕಿನಲ್ಲಿ ಜಮಾ ಮಾಡಿದರು. ಅದರಿಂದ ಬರುವ ಇಂಟರೆಸ್ಟ್ನಿಂದ ಅವರ ಖರ್ಚನ್ನು ಸರಿದೂಗಿಸತೊಡಗಿದರು. ಅದರಿಂದ ಅವರೊಬ್ಬರ ಖರ್ಚು ಆರಾಮಾಗಿ ನಡೆಯುತ್ತಿತ್ತು. ಆ ಚಿಕ್ಕ ಮನೆಯನ್ನು ಕೂಡ ಅವರು ತಮ್ಮ ಮಗಳ ಹೆಸರಿಗೆ ಮಾಡಿದರು ಮತ್ತು ಬ್ಯಾಂಕ್ನಲ್ಲಿ ಜಮಾ ಮಾಡಿದ ಹಣದ ನಾಮಿನಿಯನ್ನು ಮಗಳ ಹೆಸರಿಗೆ ಮಾಡಿದರು. ಈಗ ಮದನ್ ಲಾಲ್ ಅವರು ತಮ್ಮ ಮಗಳಿಗೆ ಹೇಳಿದರು, ಮಗಳೇ, ಎಲ್ಲಿಯವರೆಗೆ ನನ್ನ ಕೈ ಕಾಲುಗಳು ಚಲಿಸುತ್ತವೆಯೋ ನಾನು ಸ್ವತಃ ನನ್ನ ಕೆಲಸ ಮಾಡಿಕೊಳ್ಳುತ್ತೇನೆ. ಆದರೆ ಯಾವಾಗ ನನ್ನ ಕೈಕಾಲುಗಳು ಚಲಿಸುವುದನ್ನು ನಿಲ್ಲಿಸುತ್ತವೆಯೋ ಆನಂತರ ಪ್ರತಿದಿನ ನನ್ನ ಮನೆಗೆ ಹಾಜರಾಗಿ ನನ್ನನ್ನು ಚೆನ್ನಾಗಿ ನೋಡಿಕೊ. ನಾನು ಬ್ಯಾಂಕಿನಲ್ಲಿಟ್ಟ ಹಣಕ್ಕೆ ನಿನ್ನನ್ನೇ ನಾಮಿನಿಯನ್ನಾಗಿ ಮಾಡಿದ್ದೇನೆ. ಈ ಮನೆಯನ್ನು ಕೂಡ ನಿನ್ನ ಹೆಸರಿಗೆ ಮಾಡಿದ್ದೇನೆ ಎಂದು ಹೇಳುತ್ತಿದ್ದಂತೆ ಸಂಧ್ಯಾ ತನ್ನ ತಂದೆಯನ್ನು ಅಪ್ಪಿಕೊಂಡಳು. ತನ್ನ ಅಪ್ಪಾಜಿಯ ಈ ಸ್ಥಿತಿಗೆ ತುಂಬಾ ದುಃಖಪಟ್ಟಳು. ಮನೆ ಹತ್ತಿರ ಇರುವುದರಿಂದ ಪ್ರತಿದಿನ ಈಗ ಮಗಳು ಅಪ್ಪಾಜಿಯ ಬಳಿ ಬರುತ್ತಿದ್ದಳು. ಅವರು ಮನೆ ಸ್ವಚ್ಛ ಮಾಡುವವರನ್ನು ಕೆಲಸಕ್ಕೆ ಇಟ್ಟುಕೊಂಡರು. ಈಗ ಮದನ್ ಲಾಲ್ ಅವರ ಬಳಿ ವರ್ಷಗಳಿಂದ ಕೆಲಸ ಮಾಡುತ್ತಿದ್ದ ಒಬ್ಬ ನೌಕರ ಅವರ ಬಳಿ ಬಂದು ಹೇಳಿದನು, ಅಪ್ಪಾಜಿಯವರೇ, ನೀವು ನಿಮ್ಮ ಅಂಗಡಿಯನ್ನು ಬಂದ್ ಮಾಡಿದ ಮೇಲೆ ನೀವು ಇಲ್ಲದೆ ನಾನು ಅನಾಥನಾಗಿ ಹೋದೆ. ಹಲವಾರು ಬಾರಿ ನಿಮ್ಮ ಮನೆಗೂ ಕೂಡ ಬಂದಿದ್ದೆ. ಆಗ ನಿಮ್ಮ ಮಕ್ಕಳು ನನ್ನನ್ನು ನೂಕಿ ಮನೆಯಿಂದ ಹೊರಹಾಕಿದರು. ತುಂಬಾ ಕಷ್ಟಪಟ್ಟು ನಿಮ್ಮ ಅಡ್ರೆಸ್ ಅನ್ನು ಪತ್ತೆ ಹಚ್ಚಿದ್ದೇನೆ. ನಾನು ಎಲ್ಲಿಗೆ ಹೋಗಲಿ, ನನ್ನವರು ಯಾರಿದ್ದಾರೆ ಎಂದು ಅವನು ಹೇಳಿದಾಗ ಮದನ್ ಲಾಲ್ ಅವರು ಅವನನ್ನು ತಮ್ಮ ಬಳಿ ಇಟ್ಟುಕೊಂಡರು. ಡಿಪಾಸಿಟ್ನಿಂದ ಬರುವ ಇಂಟ್ರೆಸ್ಟ್ನಿಂದ ಜೀವನವನ್ನು ಕಳೆಯತೊಡಗಿದರು. ಇಬ್ಬರು ಮಕ್ಕಳು ಮದನ್ ಲಾಲ್ ಅವರ ಬಳಿ ಕ್ಷಮೆ ಕೇಳಲು ಬಂದರು. ಆದರೂ ಅವರು ಕ್ಷಮಿಸಲಿಲ್ಲ. ಈಗ ಅವರಿಬ್ಬರು ಒಂದು ಬಾಡಿಗೆ ಮನೆಯಲ್ಲಿ ಇದ್ದರು. ತಮಗೆ ಬರುವ ಸಂಬಳದಲ್ಲಿ ಅವರು ಮನೆಯನ್ನು ನಡೆಸುತ್ತಿದ್ದರು. ಅದರಿಂದ ಅವರ ಖರ್ಚು ಪೂರ್ಣವಾಗುತ್ತಿರಲಿಲ್ಲ. ಹಗಲು ರಾತ್ರಿ ಅವರ ಮನೆಯಲ್ಲಿ ಜಗಳ ನಡೆಯುತ್ತಿತ್ತು. ಜೀವನದಲ್ಲಿ ಎಲ್ಲ ಸಂದರ್ಭಗಳಲ್ಲೂ ಎಲ್ಲ ಜಾಗದಲ್ಲೂ ಕೇವಲ ಮಾತೇ ಕೆಲಸಕ್ಕೆ ಬರುವುದಿಲ್ಲ. ತುಂಬಾ ಸಂದರ್ಭಗಳಲ್ಲಿ ವ್ಯಕ್ತಿಯ ಮೌನವೂ ಕೂಡ ದೊಡ್ಡ ಗೆಲುವನ್ನೇ ಸಾಧಿಸುತ್ತದೆ. ಹಾಗೆಯೇ ಮದನ್ ಲಾಲ್ ರವರು ಮೌನವಾಗಿ ಶಾಂತವಾಗಿದ್ದು ಎಲ್ಲ ಕೆಲಸವನ್ನು ಮಾಡಿ ಮುಗಿಸಿದರು. ಎಲ್ಲ ಜಾಗದಲ್ಲೂ ಹಣವೇ ಕೆಲಸಕ್ಕೆ ಬರುವುದಿಲ್ಲ. ಕೆಲವು ಕಡೆಗಳಲ್ಲಿ ಮಾನವೀಯತೆಯ ಆಸರೆಯೂ ಕೂಡ ತುಂಬಾ ಅವಶ್ಯಕವಾಗಿರುತ್ತದೆ. ಈಗ ಮದನ್ ಲಾಲ್ ಅವರ ಮಕ್ಕಳು ತಮ್ಮ ತಂದೆಯ ಆಸರೆಗಾಗಿ ಚಡಪಡಿಸುತ್ತಿದ್ದಾರೆ. ವೀಕ್ಷಕರೇ, ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.